ತಾತ, ನಾನ್ ಮಾಡಿದ್ ತಪ್ಪಾಯ್ತು. ಅವನು ಹುಷಾರಾಗ ಗಂಟ ನಾನೇ ಹಾಲ್ ಕೊಡ್ತೀನಿ. ಏ, ಅದೇನ್ ಹಂಗೆ ಹೋಯ್ತಾ ಇದ್ಯಾ? ನಿನ್ ಹೊಟ್ಟೆಲ್ ಹುಟ್ಟಿರೋ ಮಗ ಆಗಿದ್ರೆ ಸಂಸ್ತಾ ಇರ್ಲಿಲ್ವಾ? ನಾನು ಹಂಗೆ ತಿಳ್ಕೊ. ನಿನ್ಗ್ಯಾಕೆ ವಯಸ್ಸಲ್ಲಿ ಇಷ್ಟೊಂದಟ? ಸಂಸಕ್ಕಿಲ್ಲ ಅಂದ್ರೆ ಬಿಡು, ನಾನೇ ನಿನ್ ಹಾಲ್ ಕುಡ್ಕೊಳಕಿಲ್ಲ. ಸರಿಯಾಗಿ ಹಾಕ್ಬಿಟ್ ಬಂದು ಲೆಕ್ಕ ಕೊಡ್ತೀನಿ, ಕೊಡು. ಏ ಕೊಡು ಅಂದ್ರೆ ಕೊಡು. ಇನ್ನೂ ವಾಸಿ ಆಗಿಲ್ಲ ಅಂದ್ಮ್ಯಾಕೆ ನೀನ್ಯಾಕ್ ಬರಕ್ ಹೋದೆ? ನಿನ್ ಎಮ್ಮೆಗಳು ನಾನೇ ಮೈಸ್ಕೊಂಡ್ ಬರ್ತಿರ್ಲಿಲ್ವಾ?
ಎಮ್ಮೆ ನೀನೇನ ಮೇಯಿಸ್ಕೊಂಬತ್ಯಾ? ನಾವಿಬ್ರು ಹಿಂಗಿರಕ್ಕಾಯ್ತದ? ಪುಟ್ಟಿ ಪುಟ್ಟಿ ಪುಟ್ಟ,
ಓ ಓ ಎಥು
ಅದೇನೋ ಗೊತ್ತಿಲ್ಲ, ನಿನ್ ಮೇಲೆ ನಂಗೆ ಶಾನೆ ಪ್ರೀತಿ ಆಗ್ಬಿಟ್ಟೈತೆ. ಹಗಲು ರಾತ್ರಿ ನಾವ್ ಹಿಂಗೇ ಇರ್ಬೇಕು ಅನಿಸ್ತೈತೆ.
ಹಂಗ
ನಮ್ ತಾಯಿ ಅಣೆಗೂ ನಿನ್ನ ಹೆಸರು ನನ್ನ ಎದೆಯಾಗೆ ಪುಟ್ಟಿ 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 ಅಂತ ಬಡ್ಕೊಂತೈತೆ. ಬೇಕಾದ್ರೆ ಕೇಳಿಸ್ಕೊ.
ಎಥು ಪುಟ್ಟಿನೂ ಇಲ್ಲ ಗಿಟ್ಟಿನೂ ಇಲ್ಲ, ತಗಡಿನ ಡಬ್ಬ ತರ ಡಬ ಡಬ ಅಂತ ಓಡ್ಕೊತದೆ.
ಅಯ್ಯೋ ಹಂಗ?
ಹ್ಮ್
ಅಯ್ಯ ಮೂದೇವಿ, ನಿಂಗೆಲ್ಲೋ ಕಿವಿ ಕೇಳಕ್ಕಿಲ್ಲ, ನಿಂಗೆ ಹೆಂಗ್ ಬಡ್ಕೊಂತದೆ ಕೇಳಿಸ್ಕೊಂಡ್ಲಾ? ಅಮ್ಮ ಆನಂದ ಅಯ್ಯೋ ಅಯ್ಯಯ್ಯೋ ಕೆಟ್ಟಲ್ಲ.
ಆಸೆ ನೋಡು. ಪುಟ್ಟ ಪುಟ್ಟ ಏನಾಯ್ತು? ಏನೋ ಮಾಡಕ್ ಹೋಗಿ ಏನಾಯ್ತಲ್ಲಪ್ಪ? ಅಯ್ಯೋ ಯಾರು ಪುಟ್ಟ, ನಿನ್ಗೇನು ಆಗಿಲ್ವಾ?
ನೀನಿರ್ಬೇಕಾದ್ರೆ ನನ್ಗೇನಾಯ್ತದೆ ಚಿನ್ನ?
ಏನಿದು ಹಂದಿ ತರನಾ?
ಮುತ್ ಕೊಡ್ತಾ ಇದೀನಿ. ಅಯ್ಯೋ, ಮತ್ತಿನ್ನೇನ್ ಕೊಡೋದು?
ಹಿಂಗೆ.
ಹಾ, ಯಾರೋ ಸಿಡ್ಮ ತಾರಿಸ್ತವ್ರೆ, ನೋಡೋಣ ಬಾ. ಕೆಂಪ ಬೋರ ಕಲ್ಬಂಡ್ಯಾಗ ಏನೆಲ್ಲ ಮಾಡ್ತಿದ್ದೀರಾ?
ಇಲಿ ಹಿಡಿತಾ ಇದ್ದೀವಿ, ನೀನು ಬತ್ತೇನ್ಲ? ಕೆಟ್ಟ ಸ್ಕೂಲಿಗೆ ಕೊಡ್ತಾವ್ರೆ ಗೊತ್ತಾ?
ಥೂ, ನಿಮ್ ಮಕ್ ಬೆಂಕಿ ಇಕ್ಕ. ಹೆಚ್ಚಿಗೆ ಕೂಲಿ ಕೊಡ್ತಾರೆ ಅಂತ ಎತ್ತೊಳೊಟ್ಟೆನ ಬಗೆಕಾಯ್ತದ? ನಿಮ್ ನಾಚಿಕೆ ಆಗಲ್ಲ? ನಮ್ ದನಗಳಿಗೆ ಮೇವಿಲ್ಲ, ಈ ಜಾಗನ ಸಿಡ್ಬಂತಾಗ ಸಿಡ್ಸಕ್ ಹೊಂಟಿದ್ರಲ್ಲ, ನಿಮ್ ಗತಿ ಏನಾಯ್ತದೆ ಗೊತ್ತಾ? ಬರ ಬಂದ್ಬಿಡ್ತದೆ, ಬರ ಬಂದು ಹಾಳಾಗೋಗ್ಬಿಡ್ತೀರಾ.
ಓಯ್,
ಮಕ್ಕಳ್ರ, ಇದಕ್ಕೆ ನಾವತ್ ಕರಿಗೂಡ ದಾರಿ ಕೇಳಿದ್ದು.
ಏಯ್, ಮರ್ಯಾದೆಯಾಗಿ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ಇದೇ ಕಲ್ಬಂಡೆಯಿಂದ ಬುಲ್ಡೇಜ್ ಹಾಕ್ಬಿಡ್ತೀನಿ.
ಏನೋ ಮಾಡ್ತೀಯಾ?
ಹೊಡಿಯೋದಲ್ಲ, ಮೈ ಮುಟ್ ನೋಡು, ಕಂಬಿ ಅಂಟ್ಸೋ ಹಾಗೆ ಮಾಡ್ತೀನಿ.
ಹಂಗ?
ದಿಟ ಕಾಣೋ, ಇವರು ಪೇಟೆಯಲ್ಲಿ ಮನೆ ಮೇಲೆ ಮನೆ ಕಟ್ಟಕ್ಕೆ ನಮ್ಮ ಹಳ್ಳಿ ಸಂಪತ್ನೆಲ್ಲ ಕೊಳ್ಳೆ ಹೊಡಿತಾವ್ರೆ ಕಾಣೋ.
ಅಣ್ಣ, ಹೆಚ್ಚಿಗೆ ಕೂಲಿ ಕೊಟ್ರು ಅಂತ ಎತ್ತಾಯಿ ಸೀರೆ ಬಿಚ್ಚೋ ಕೆಲಸ ಮಾಡ್ಬಿಟ್ಟು ಕಾರಣ. ಅಣ್ಣ, ಇನ್ಯಾವತ್ತುವೇ ಇಂಥ ಕೆಲಸ ಮಾಡಕ್ಕಿಲ್ಲ ಕಾರಣ.
ಆಫ್ಟರ್ ಆಲ್ ಒಬ್ಬ ಹಳ್ಳಿ ಗಮಾರನ್ ಕೈಲಿ ಏಟ್ ತಿನ್ಕೊಂಬಂದ್ ಕೂತಿದ್ದೀರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ನಿಮ್ ಕೈಲಿ ಇನ್ನೇನ್ ತಾನೇ ಆಗತ್ರೋ?
ಯಾಕಾಗಲ್ಲ? ಆ ಹಳ್ಳಿ ಜನರ ಜೊತೆ ಪೊಲೀಸು ಗಿಲೀಸು ಅಂತ ಹೋದ್ರೆ ಮುಂದೆ ನಮ್ಗೆ ಕೆಲಸ ಮಾಡ್ಸಕ್ ತೊಂದರೆ ಆಗತ್ತೆ ಅಂತ ಸುಮ್ಮನೆ ಬಂದ್ವಿ. ಇಲ್ಲ ಅಂದಿದ್ರೆ ಅವನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ತಿಸ್ತಿದ್ದೆ.
ಇವನು ಹೇಳೋದ್ರಲ್ಲ ಅರ್ಥ ಇದೆ ಭಾವ. ಕೆಸರ ಮೇಲೆ ಕಲ್ಲು ಹಾಕಿ ಮುಖಕ್ಕೆ ಸಿಡಿಸ್ಕೊಳ್ಳೋದಕ್ಕಿಂತ ದಾಟ್ ಹೋಗೋದು ಬುದ್ಧಿವಂತಿಕೆ ಅಲ್ವಾ?
ಹಾಗೆ ಅಂತ ಅವನ್ ಕೈಲಿ ಏಟ್ ತಿನ್ಕೊಂಡು ಅವನ್ಗೆ ಆಗತ್ತಾ?
ನಿಮಗ್ ಯಾವಾಗಿನ ತುದಿಲೆ ಕೋಪ ರೀ?
ಅಲ್ಲ, ಆ ಗ್ರಾನೈಟ್ ಇಂದ ಕೋಟಿ ಗಟ್ಲೆ ಸಂಪಾದನೆ ಇದೆ ಅಂದ್ಮೇಲೆ ನೀವ್ ಯಾಕೆ ಒಂದ್ಸಲ ಹೋಗಿ ವಿಚಾರಿಸ್ಕೊಂಡ್ ಬರ್ಬಾರ್ದು? ಈ ಹುಡುಗ್ ಬುದ್ಧಿ ಮಕ್ಳು ಏನ್ ಮಾಡಿ ಬಂದಿದಾರೋ ಏನೋ ಯಾರಿಗ್ ಗೊತ್ತು.
ಮಾಡಕ್ಕಿಲ್ಲ.
ಅವ್ನು ಸತ್ ಮೇಲೆ ಮಾಡ್ಕೊಳ್ಳೋಣ.
ಅವನೆಲ್ ಸಾಯ್ತಾನೆ, ಗುಂಡು ಕಲ್ಲಿದ್ದಂಗ ಅವನೇ.
ಈಗ ಏನ್ ಮಾಡೋದು?
ಇವತ್ ಹೋಗಿ ನಾನ್ ಪುಟ್ಲಕ್ಷ್ಮಿನ ಪ್ರೀತಿ ಮಾಡ್ತೀವ್ನಿ, ಅವಳನ್ನೇ ಮದ್ವೆ ಆಯ್ತೀನಿ ಅಂತ ಹೇಳು.
ಹೇಳಿದ್ರು ಅವನು ಒಪ್ಕೊಳಕಿಲ್ವಲ್ಲ.
ಸರಿ ಓಡೋಗೋಣ.
ಹೇಗೆಲೇ ನನ್ ಗಂಡ್ಸು ಏನೇ ಮಾಡೋದು ನಮ್ ತಾತನ್ಗೆ ಹೇಳ್ಬಿಟ್ಟೆ. ಅದು ಯಾವನ ಮೋಟ್ರ್ ಗಾಡಿ ಈ ಕಡೆ ಓಡಿಸ್ಕೊಂಬತ್ತಾವನಲ್ಲ.
ಏಯ್, ರಸ್ತೆಲೇ ಕೂತ್ಕೊಂಡು ಆಟ ಆಡ್ತಿದ್ದೆ ಹೇಗೆ? ನಾವು ಹೋಗೋದು ಹೇಗೆ? ಕಲ್ಸು ಕಲ್ಸು, ಆ ಹಸುನೆಲ್ಲ ಕಲ್ಸು.
ಇದು ಮೋಟ್ರ್ ಹೋಗೋ ರಸ್ತೆ ಅಲ್ಲ, ಗಾಡಿ ಹೋಗೋ ರಸ್ತೆ. ಹೋಗ ಯಾ ಕಡೆ.
ಏಯ್, ನಾನು ಇದೇ ರಸ್ತೆಲೇ ಹೋಗ್ಬೇಕು, ಓಡ್ಸಯ್ಯ ಬೇಗ.
ಹಂಗ ನಾವಿಲ್ಲ ಆಡ್ತಾ ಇರೋದು ಕಣ್ ಕಾಣ್ಸಕ್ಕಿಲ್ವಾ?
ನಾವು ಆಡ ಗಂಟ ಇಲ್ಲೇ ಇರ್ತೀವಿ, ಆಡದ್ಮೇಲೆ ಎದ್ದೋಯ್ತೀವಿ. ಗಂಟ ಅಲ್ಲೇ ಇರು.
ಮುಚ್ಚ ಬಾಯಿ, you idiot. ರಸ್ತೆ ಮಧ್ಯದಲ್ಲಿ ಕೂತ್ಕೊಂಡು ಆಟ ಆಡ್ತಾ ಹೋಗ್ ಬರೋ ಮಾಡೋದಲ್ದೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ.
ಸೂಟು ಬೂಟು ಹಾಕೊಂಡ್ ಮೋಟ್ರಲ್ಲಿ ಬಂದ್ಬಿಟ್ರೆ
ಟಸ್ಸು ಪುಸ್ಸು ಅಂದ್ರೆ ನಾವ್?
ಹೆಚ್ಚಿಗೆ ಮಾತು ಬೇಡ, ಈಗೇನ್ ಜಾಗ ಬಿಡ್ತೀರೋ ಬಿಡಲ್ವೋ?
ಬಿಡಕ್ಕಾಗಕ್ಕಿಲ್ಲ.
ಈ ರಸ್ತೆ ನಿಮ್ಮ ಅಪ್ಪಂದ?
ಈ ರಸ್ತೆ ನಿಮ್ಮಪ್ಪಂದ. ಇವತ್ ಎರಡರಲ್ಲಿ ಒಂದ್ ಆಗೋಗ್ಬಿಡ್ಲಿ, ಬಿಡಕ್ಕಿಲ್ಲ.
ಏಯ್, ಟೋಪ್ ಹಾಕಕ್ ಬರ್ತೀಯ?
ಗಲಾಟೆ ಅದು. ಏಯ್, ಯಾರ ಜಗಳ ಕಾಯ್ತಾ ಇದ್ಯೋ?
ಏ ಇತ್ತಾಗ ಬಾ.
ನೋಡ್ತಾ ತಾಯಿ ವಯ್ಯ ಸೂಟು.
ಯಾಸಟ್ಕೋ ಬುಡಿ ಬುದ್ಧೆ, ಜ್ಞಾನಗೆಟ್ಟವನು ನನ್ ತಪ್ಪ. ಅಯ್ಯೋ ರಾಕ್ಷಸ, ನನ್ನ ಮಗಳು ಬಾಳಿಗೆ ಬೆಂಕಿ ಇಟ್ಟು
ಹಾಗೆ ನಿಮ್ ಮಗಳಿಗೆ ಮೋಸ ಮಾಡಿ ತಲೆ ಮರೆಸ್ಕೊಂಡು ಹೋದನಲ್ಲ.
ಮತ್ತೆಲ್ಲೋಗಿದ್ದೆ? ಎಲ್ಲ ಹೋಗಿದ್ದೆ. ನನ್ನ ಮಗಳು ನಿನ್ ಮೇಲೆ ನಂಬಿಕೆ ಇಟ್ಕೊಂಡು ಜೀವ ಇಟ್ಕೊಂಡು ನೀನ್ ಬರೋ ದಾರಿನೇ ಕಾಯ್ತಿದ್ಲಲ್ಲ, ಎಲ್ಲ ಹೋಗಿದ್ದೆ.
ಹೇಳ್ತೇನೆ, ನಾನು ಒಬ್ರನ್ನ ತುಂಬಾ ಪ್ರೀತಿಸ್ತಾ ಇದ್ವು, ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ವು. ಆ ಸಂತೋಷದಲ್ಲಿ ಆ ಸಮಯಕ್ಕೆ ನಮ್ಮಪ್ಪಂಗೆ ಲಕ್ವ ಹೊಡಿತು ಅಂತ ಟೆಲಿಗ್ರಾಮ್ ಬಂತು. ಊರ್ಗೆ ಹೋದೆ. ನಮ್ಮ ತಂದೆನ ಉಳಿಸ್ಕೋಬೇಕು ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಅವ್ರ ಸೇವೆ ಮಾಡಿದೆ. ದೂರ ಹೊರಟೋದ್ರು. ಆ ಸಮಯಕ್ಕೆ ನನಗೆ ಆ ಊರಿಂದ ಟ್ರಾನ್ಸ್ಫರ್ ಆಗಿರೋ ವಿಷಯನೂ ಗೊತ್ತಾಯ್ತು. ನನ್ನ ಗರ್ಭಿಣಿಯಾಗಿರೋ ದೇವಿ ಏನ್ ತೊಂದರೆ ಅನುಭವಿಸ್ತಿದ್ದಾಳು ಅಂತ ನಿಮಗ್ ಬಹಿಷ್ಕಾರ ಹಾಕಿ ಹಳ್ಳಿಯಿಂದ ಓಡಿಸಿದ್ರು ಅಂತಲೂ ಗೊತ್ತಾಯ್ತು. ಆಮೇಲೆ ನಿಮ್ಮನ್ನು ಹುಡುಕ್ತಾ ಇರೋ ಜಾಗವೇ ಇಲ್ಲ. ಇದು ನಡೆದ ವಿಷಯ ರಮಣ್ಣವ್ರೆ. ನನ್ನ ಜೀವಕ್ಕೆ ಜೀವವಾಗಿದ್ದ ದೇವಿಗೆ ಮೋಸ ಮಾಡ್ಬೇಕು ಅಂತ ನಾ ಕನಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ನೀನ್ ಅನ್ಕೊಂಡಿಲ್ಲ ಅಂತ ನಾವ್ ಹೆಂಗಪ್ಪ ತಿಳ್ಕೋಬೇಕು? ತಿಂಗಳಾನುಗಟ್ಲೆ ನೀನ್ ಬೇರೆ ಬಂದಿಲ್ಲ, ನಿನ್ ಜಾಗಕ್ಕೆ ಬೇರೆ ಡಾಕ್ಟರ್ ಬಂದು ಕುಂತ್ಕೊಂಡ್ರು. ನಾವ್ ಒಳ್ಳೆ ಜನ ಕಣಪ್ಪ, ನಾವ್ ಹೆಂಗ್ ತಿಳ್ಕೋಬೇಕು?
ತಪ್ಪು ನಂದೆ ನಂದೆ. ನಾನೊಂದು ಕಾಗ್ದನಾದ್ರೂ ಹಾಕ್ಬೇಕಾಗಿತ್ತು.
ಆಯ್ತಲ್ಲ, ಮುಗ್ದೋದ್ ಕತೆ, ಇನ್ಯಾಕೆ ಬಿಡಿ.
ರಮಣ, ನನ್ನ ದೇವಿ ಇವಾಗ ಎಲ್ಲಿದ್ದಾಳೆ? ಹೇಗಿದ್ದಾಳೆ?
ಇಲ್ಲೆಲ್ಲವಳಪ್ಪ, ಯಾವತ್ತೋ ದೇವರ ಪಾದ ಸೇರ್ಕೊಂಡ್ಲು.
ರಮಣ,
ಹೌದಪ್ಪ, ಹಗಲು ರಾತ್ರಿ ನಿನ್ ಧ್ಯಾನದಲ್ಲಿ ಕೊರಗಿ ಕೊರಗಿ ಕೊನೆಗೊಂದು ಗಂಡು ಮಗುನ ನನ್ನ ಮಡ್ಲಿಗೆ ಹಾಕಿ ಕಣ್ಣು ಮುಚ್ಕೊಂಡ್ಬಿಟ್ಲು.
ನನ್ನ ಪಾಪಿ, ನನ್ನ ದೇವಿ ಸಾವಿಗೆ ನಾನೇ ಕಾರಣದೇ. ರಮಣ, ಮಗು ಅಂದೆ ಅಲ್ಲ, ನನ್ನ ಮಗ ಅವನು ಇದಾನ? ಎಲ್ಲಿ ನನ್ನ ಮಗ? ಎಲ್ಲಿ ನನ್ನ ಮಗ?
ಅಯ್ಯ, ಈಟತ್ತು ನಿಮ್ ಕೂಟ ಜಗಳ ಕಾಯ್ತಿದ್ದಲ್ಲ, ಅವನ್ ಯಾರು ಅನ್ಕಂಡ್ರಿ? ತಾಳಿ, ಇವನೇಯ ನಿಮ್ ಮಗ, ನಿಮ್ಮಪ್ಪ ಕಣ್ಲೇ.
ಆ
ಪುಟ್ಟ, ನಾಳೆ ಊರ್ನಲ್ಲಿರೋ ನಮ್ಮನೆಗೆ ಹೋಗೋಣವಾ?
ಓ, ಇದು ನಮ್ಮನೇನೆ ಅಲ್ವಾ?
ಇದು ಮನೆನೇ, ಊರ್ನಲ್ಲೂ ಒಂದ್ ಮನೆ ಇದೆ,
ಊರ್ನಲ್ಲಿರೋ ಮನೆ ಅಂದ್ರೆ ಅರಮನೆ ಇದ್ದಂಗೈತಾ?
ಅರಮನೆ ಅಂತ ಬಂಗಲೆ. ಅಲ್ಲಿ ನಿನಗೊಬ್ಬ ಚಿಕ್ಕಮ್ಮ ಇದ್ದಾಳೆ, ಇಬ್ರು ತಮ್ಮಂದ್ರು ಇದ್ದಾರೆ, ಸಂತೋಷವಾಗಿರ್ಬೋದು ಬಾ.
ಇಲ್ಲಪ್ಪ, ನಾನ್ ನಮ್ ತಾತನ್ ಬಿಟ್ಬಿಟ್ಟು ಬರೋಕಿಲ್ಲ ಅಲ್ವಾ ತಾತ?
ಹಂಗೆಲ್ಲ ಅನ್ಬಾರ್ದು ಮಗ. ನಿಮ್ಮಪ್ಪ ಪ್ರೀತಿಯಿಂದ ಕರೆದ ಮ್ಯಾಕೆ ಜೊತೆಯಲ್ಲಿ ಹೋಗ್ಬೇಕು.
ನೋಡ್ದಾ, ಇಷ್ಟು ದಿವಸ ಇಲ್ದಿದ್ದು ಈಗ ಅಪ್ಪ ಬಂದ್ಬಿಟ್ಟ ಅನ್ಬಿಟ್ಟು ನಂಗೆ ಮೋಸ ಮಾಡ್ತಾ ಇದ್ಯಾ?
ಅಲ್ಲಲ್ಲೇ ಪಟ್ನಕ್ಕೆ ಹೋಗ್ಬಾರ್ಲ ಅಂದ್ರೆ ಮೋಸ ಮಾಡ್ತೀಯ ಅಂತ ನನಗೆ ಹೇಳ್ತೀಯನ್ಲ? ಆ? ಅಯ್ಯೋ ಶಿವನೇ, ಇವನ್ ಕೂಟ ಹೆಂಗಪ್ಪ ಹೇಗೋದು?
ಏಗೋದು ಬೇಡ ತೇಗೋದು ಬೇಡ, ಊಟದಾಗಿದ್ದ ಮೈ ಕೈ ತಿಕ್ಕಿ ಮಡ್ಲಾಗ್ ಬೆಳೆಸಿದ್ಯಾ. ಇವತ್ತು ಅಪ್ಪ ಬಂದ್ಬಿಟ್ಟ ಕಾರ್ ಕೊಡ್ತಾನೆ ಬಂಗ್ಲೆ ಕೊಡ್ತಾನೆ ಅಂತ ನಿನ್ನ ಬಿಟ್ಬಿಟ್ಟು ಹೋಗಕ್ಕಾಯ್ತದ? ಆಮೇಲೆ ನಿನ್ ಯಾರೋ ನೋಡ್ಕೊಂತಾರೆ ತಾತ?
ಪುಟ್ಟ, ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದ್ರೆ ತಾತನ್ ಬಿಟ್ಬಿಡ್ತೀನಿ ಅಂತ ಅರ್ಥನಾ? ಅವ್ರನ್ನೂ ಜೊತೆ ಕರ್ಕೊಂಡು ಹೋಗೋಣ.
ಹಂಗಾದ್ರೆ ನಾನು ಬರ್ತೀನಿ. ಅದ್ ಸರಿ, ನಾವಿಬ್ರು ನಿನ್ ಜೊತೆ ಬಂದ್ಬಿಟ್ರೆ ಈ ಎಮ್ಮೆಗಳ್ನ ಹಸ್ಕೊಳ್ನ ನೋಡ್ಕೊಳ್ಳೋರು ಯಾರು?
ಯಾರಾದ್ರೂ ಬಡವ್ರಿಗೆ ಕೊಟ್ಬಿಡು.
ಪುಕ್ಸಟ್ಟೆ ಆಗ?
ಹ್ಮ್.
ಏ ಒಳ್ಳೆ ಮಾತು ಹೇಳಿದ್ರಿ. ಒಂದ್ ಹೊತ್ತಿಗೆ 5 ಮೀಟರ್ ಹಾಲ್ ಕೊಡ್ತದೆ, ಪುಕ್ಸಟ್ಟೆ ಕೊಟ್ಬಿಡಕಾಯ್ತದ? ಅವನು ಜೊತೆ ಕಟ್ಕೊಂಡು ಹೋಗ್ಬಿಡೋಣ, ಏನಂತೆ ತಾತ?
ಪಟ್ನ ಅಂದ್ರೆ ಅದೇನು ಹಸುಗಳು ಎಮ್ಮೆಗಳು ಕೊಟ್ಟಿಗೆ ಅನ್ಕೊಂಡೆ ಅನ್ಲ? ಆ? ನೀನು ಇವಾಗ ನಿಮ್ಮಪ್ಪನ ಕೂಟ ಹೊಂಟೋಗು. ನಾನೊಂದು 4 ದಿವಸ ಇಲ್ಲೇ ಇದ್ದು ಹಸುಗಳನ್ನ ಎಮ್ಮೆಗಳನ್ನ ಮಾರ್ಕೊಂಡು ದುಡ್ಡು ತಗೊಂಡು ಆಮ್ಯಾಗ ಬರ್ತೀನಿ, ಸರಿಯಾ?
ನೀನ್ ಸುಳ್ಳು ಹೇಳ್ತಾ ಇದ್ಯಾ.
ನಿನ್ನ ಆಣೆಗೂ ಇಲ್ಲ ಮಗ. ನಾನು ಸಾಯುವಾಗ ನಿನ್ನ ಕೈಯಿಂದ ಬಾಯಿಗೆ ನೀರು ಬಿಡಿಸ್ಕೊಂಡು ಈ ಜೀವ ಬಿಡಬೇಕು ಅನ್ನೋದೇ ನನ್ನ ಆಸೆ ಕಂಡ್ಲ. ನಾ ಖಂಡಿತ ಬರ್ತೀನಿ, ನೀನು ಹೋಗು ಮಗ.
ಸರಿ ಹೋಯ್ತೀನಿ. ನೀನೇನಾರು ಬರ್ಲಿಲ್ಲ ಲಾರಿನೋ ಬಸ್ನೋ ಹತ್ಕೊಂಡು ವಾಪಸ್ ಬಂದ್ಬಿಡ್ತೀನಿ.
ಯಾಕೆ ಪುಟ್ಟಿ ಹಿಂಗ್ ಗರ ಬಡ್ದೊಳಂಗ್ ಕೂತಿದ್ಯಾ? ಕೆಲ್ಸ ಗಿಲ್ಸ ಮಾಡಕ್ಕಿಲ್ಲೇನೋ? ಹೋಗ್ಲಿ, ಒಲೆ ಮೇಲೆ ಹಾಲಿಟ್ಟಿದ್ದೀನಿ ನೋಡ್ಕೊ, ನೀರ್ ತಕೊಂಬತ್ತೀನಿ.
ಅಪ್ಪಯ್ಯ ಒಂದ್ ನಿಮಿಷ ನಿಲ್ಸು ನಿಲ್ಸು ನಿಲ್ಸು, ಒಂದ್ ನಿಮಿಷ ಇರು, ಬಂದ್ಬಿಟ್ಟೆ. ಪುಟ್ಟಿ ಪುಟ್ಟಿ, ಎಲ್ಲೋ ಬಿಟ್ಲಿ ಇವಳು? ಪುಟ್ಟಿ ಪುಟ್ಟಿ, ಇತ್ಲ ಕಡೆ ಹೋಗ್ಬಿಟ್ಟವಳ. ಪುಟ್ಟಿ ಬ, ಇಲ್ಲಿದ್ಯಾ ಪುಟ್ಟಿ? ಯಾಕೆ ಪುಟ್ಟಿ ಕಣ್ಣಲ್ಲಿ ನೀರು?
ನೀನು ದೊಡ್ಡ ಶ್ರೀಮಂತ ಆಗಿದ್ಯಂತೆ, ಈ ಬಡವಿನ ಮರೆತು ಹೋಗ್ತಿದ್ಯಂತೆ.
ಅಯ್ಯೋ ಪೆದ್ದಿ, ಅದಕ್ಕ ಕಣ್ಣಲ್ಲಿ ನೀರು. ಈ ಪುಟ್ಟ ಪಟ್ಟಣಕ್ಕೆ ಹೋದ್ರೇನಂತೆ? ಈ ಪುಟ್ಟಿನ ಎದೆಲೇಕೊಂಡ್ ಪ್ರೀತಿ ಮಾಡ್ತಾನೆ. ನಾ ಪಟ್ಟಣಕ್ಕೆ ಹೋದ್ಮೇಲೆ ನಮ್ ತಾತನ್ಗೆ ಹೇಳಿ, ನಮ್ಮ ಅಪ್ಪಯ್ಯನ ಹೇಳಿ,
ನಿಜವಾಗ್ಲೂ?
ನನ್ನಾಣೆಗೂ ನಿನ್ನಾಣೆಗೂ ನಮ್ಮ ಅಪ್ಪ ಆಚೆ ಕಾಯ್ತಾವನೆ, ನಾ ಬರ್ಲಾ?
ಪುಟ್ಟ,
ಹ್ಮ್
ಪ್ಯಾಟೆಗೆ ಹೋದ್ಮ್ಯಾಕೆ ಕಾಗ್ಜ ಬರ್ಸ್ತೀಯಾ?
ಹ್ಮ್ ನಾ ಬರ್ಲಾ?